ಕಸ ತಂದು Karnataka ದ ಮಂಗಳೂರಿನಲ್ಲಿ ಸುರಿತಾ ಇದ್ದಂತಹ ರಿಪಬ್ಲಿಕ್ ಕನ್ನಡದ ವರದಿ ಏನಿತ್ತು ಆ ವಿಚಾರವಾಗಿ ಸರ್ಕಾರ ಎಚ್ಚೆತ್ತುಕೊಂಡಿದೆ. ಇದು ರಿಪಬ್ಲಿಕ್ ಕನ್ನಡದ big impact, quick impact. Republic Kannada ವರದಿಗೆ ಸರ್ಕಾರ ಎಚ್ಚೆತ್ತಿದೆ. ತ್ಯಾಜ್ಯ ವಿಲೇವಾರಿ ಬಗ್ಗೆ ತನಿಖೆ ಮಾಡೋದಕ್ಕೆ ಆದೇಶ ಕೊಡಲಾಗಿದೆ. ಅರಣ್ಯ ಇಲಾಖೆ ತನಿಖೆ ಮಾಡಬೇಕು ಅಂತ ಸರ್ಕಾರ ಆದೇಶ ಕೊಟ್ಟಿದೆ. ಇದು ರಿಪಬ್ಲಿಕ್ ಕನ್ನಡದ ಬಿಗ್ ಇಂಪ್ಯಾಕ್ಟ್. ವೀಕ್ಷಕರೇ ನೋಡಿ ಎಷ್ಟು ಕ್ವಿಕ್ ಆಗಿ ರಿಪಬ್ಲಿಕ್ ಕನ್ನಡದ ಸುದ್ದಿಗಳು ಇಂಪ್ಯಾಕ್ಟ್ ಮಾಡ್ತವೆ ಅನ್ನುವಂಥದ್ದು. ರಿಪಬ್ಲಿಕ್ ಕನ್ನಡಕ್ಕೆ ಸಚಿವ ಈಶ್ವರ್ ಖಂಡ್ರೆ ಹೇಳಿಕೆ ಕೊಟ್ಟಿದ್ದಾರೆ.
Kerala ಭಾಗದಿಂದ ತ್ಯಾಜ್ಯವನ್ನು ಖಾಸಗಿ Tanker ತಗೊಬಂದು Mangalore ಭಾಗದ ಏನು ಆ ಒಂದು ರಾಜಕಾಲುವೆ ಮತ್ತು ಕಾಲುವೆಗಳಿಗೆ ಸುರಿತಾ ಇರ್ತದೆ. ಇದು ಸಾಕಷ್ಟು ಅನಾಹುತಕ್ಕೆ ಕಾರಣ ಆಗುವಂತೆ ಸಂಬಂಧಪಟ್ಟಂತೆ ಮಾತಾಡೋಕೆ ಪರಿಸರ ಖಾತೆ ಸಚಿವರು ಮತ್ತು ಅರಣ್ಯ ಸಚಿವರಾದಂಥ ಈಶ್ವರ್ ಖಂಡ್ರೆ ಇದ್ದಾರೆ. ಸರ್, ಅಲ್ಲಿಂದ ತ್ಯಾಜ್ಯ ಬರ್ತಾ ಇರುವಂಥದ್ದು. ಸೊ
ಯಾವುದೇ ರೀತಿಯ ತ್ಯಾಜ್ಯ ಎಲ್ಲೆಂದರಲ್ಲಿ ಇವತ್ತು ಬೀಸಾಡುವುದು, ಹಾಕುವುದು ಅದು ಕಾನೂನು ರೀತಿಯ ಅಪರಾಧವಾಗ್ತದೆ. ನೆರೆ ರಾಜ್ಯದವರು ತಂದು Tanker ಮುಖಾಂತರ ಆಗಲಿ ಬೇರೆ ಬೇರೆ ರೀತಿಯಲ್ಲಿ ತ್ಯಾಜ್ಯ ತಂದು ನಮ್ಮಲ್ಲಿ ರಾಜಕಾಲುವೆಗಳಲ್ಲಿ ಅಥವಾ ಕೆರೆಗಳಲ್ಲಿ ಅಥವಾ ಬೋರ್ವೆಲ್ಗಳು ಏನೋ ಬತ್ತು ಹೋಗಿದ್ದಂಥದ್ದು ಅದರಲ್ಲಿ ಹಾಕಿದ್ರು ಅದು ಅತ್ಯಂತ ದೊಡ್ಡ ನಮ್ಮ ಕಾಯ್ದೆ ಪ್ರಕಾರ ಅಪರಾಧ ಆಗ್ತದೆ. ನಿಮ್ಮ ಸುದ್ದಿವಾಹಿನಿ ಮುಖಾಂತರ ನನಗೆ ಮಾಹಿತಿ, republic kannada ಮುಖಾಂತರ ಮಾಹಿತಿ ನನಗೆ ಸಿಕ್ಕಿದೆ. ರಾಜ್ಯ ಮಾಲಿನ್ಯ ನಿಯಂತ್ರಣ ಮಂಡಳಿ ಅಧಿಕಾರಿಗಳಿಗೆ ಅಲ್ಲಿಗೆ ಕಳಿಸಿ ಅಲ್ಲಿದ್ದವರಿಂದ ಅದನ್ನು ಮಾಹಿತಿಯನ್ನು ಪಡೆದುಕೊಂಡು ಕಾನೂನು ರೀತಿಯ ಕ್ರಮ ಜರುಗಿಸಲಿಕ್ಕೆ ಹೇಳ್ತೀನಿ. ಅದನ್ನು ತಡೆಯುವಂಥ ಕೆಲಸ ಮಾಡ್ತೀವಿ. ಪ್ರಕೃತಿ ಪರಿಸರ ಉಳಿಸುವಂಥದ್ದು ನಮ್ಮೆಲ್ಲರ ಆದ್ಯ ಕರ್ತವ್ಯವಾಗಿದೆ. ಅದನ್ನು ಕಟ್ಟುನಿಟ್ಟಾಗಿ ಜಾರಿಗೆ ತರ್ತೀವಿ ಅನ್ನುವಂಥ ಮಾತನ್ನು ಹೇಳಲಿಕ್ಕೆ ಬಯಸ್ತೀನಿ.
ಸರ್, Netravati ಮತ್ತು ಫಲ್ಗುಣಿ ನದಿ ಕೂಡ ಸೇರ್ತಾ ಇರುವಂಥದ್ದು ಇದು ಜ
Netravati ಇರ್ಬೋದು, ಫಲ್ಗುಣಿ ನದಿ ಇರ್ಬೋದು, ಇವೆಲ್ಲ ನದಿಗಳು ಪಶ್ಚಿಮ ಘಟ್ಟದ ಒಂದು ಪ್ರದೇಶದಲ್ಲಿ ಅತ್ಯಂತ ಅದರ ಒಂದು ದೊಡ್ಡ ಬಹುದೊಡ್ಡ ಪ್ರಕೃತಿ ಪರಿಸರಕ್ಕೆ, ಜನಜೀವನಕ್ಕೆ ಕೊಡುಗೆ ಆಗಿದೆ. ಈ ನದಿಗಳ ಒಂದು ಸ್ವಚ್ಛತೆ ಅಂದರೆ ಶುದ್ಧ ಶುದ್ಧತೆ ಕಾಪಾಡುವಂಥದ್ದು ನಮ್ಮೆಲ್ಲರ ಕರ್ತವ್ಯವಾಗಿದೆ. ಅದನ್ನು ಮಾಡುವಂಥ ರೀತಿಯಲ್ಲಿ ಅದನ್ನು ತಪಾಸಣೆ ಮಾಡಲಿಕ್ಕೆ ಹಚ್ತೇನೆ. ಮತ್ತು ಅದರಲ್ಲಿ ಯಾರಾದರೂ ತ್ಯಾಜ್ಯ ನೀರು ಬಿಡುವಂಥದ್ದಾಗಲಿ ಅಥವಾ ಕೊಳಚೆ ನೀರು ಬಿಡುವಂಥದ್ದು ಏನಾದರೂ ಮಾಡಿದರೆ ಕ್ರಮ ಕೈಗೊಂಡು ಕೈಕೊಳ್ಳಿಕ್ಕೆ ಸೂಚನೆ.
ಕಸ ತಂದು Karnataka ದ ಮಂಗಳೂರಿನಲ್ಲಿ ಸುರಿತಾ ಇದ್ದಂತಹ ರಿಪಬ್ಲಿಕ್ ಕನ್ನಡದ ವರದಿ ಏನಿತ್ತು ಆ ವಿಚಾರವಾಗಿ ಸರ್ಕಾರ ಎಚ್ಚೆತ್ತುಕೊಂಡಿದೆ. ಇದು ರಿಪಬ್ಲಿಕ್ ಕನ್ನಡದ big impact, quick impact. Republic Kannada ವರದಿಗೆ ಸರ್ಕಾರ ಎಚ್ಚೆತ್ತಿದೆ. ತ್ಯಾಜ್ಯ ವಿಲೇವಾರಿ ಬಗ್ಗೆ ತನಿಖೆ ಮಾಡೋದಕ್ಕೆ ಆದೇಶ ಕೊಡಲಾಗಿದೆ. ಅರಣ್ಯ ಇಲಾಖೆ ತನಿಖೆ ಮಾಡಬೇಕು ಅಂತ ಸರ್ಕಾರ ಆದೇಶ ಕೊಟ್ಟಿದೆ. ಇದು ರಿಪಬ್ಲಿಕ್ ಕನ್ನಡದ ಬಿಗ್ ಇಂಪ್ಯಾಕ್ಟ್. ವೀಕ್ಷಕರೇ ನೋಡಿ ಎಷ್ಟು ಕ್ವಿಕ್ ಆಗಿ ರಿಪಬ್ಲಿಕ್ ಕನ್ನಡದ ಸುದ್ದಿಗಳು ಇಂಪ್ಯಾಕ್ಟ್ ಮಾಡ್ತವೆ ಅನ್ನುವಂಥದ್ದು. ರಿಪಬ್ಲಿಕ್ ಕನ್ನಡಕ್ಕೆ ಸಚಿವ ಈಶ್ವರ್ ಖಂಡ್ರೆ ಹೇಳಿಕೆ ಕೊಟ್ಟಿದ್ದಾರೆ.
Kerala ಭಾಗದಿಂದ ತ್ಯಾಜ್ಯವನ್ನು ಖಾಸಗಿ ಟ್ಯಾಂಕರ್ಗಳಲ್ಲಿ ತಗೊಬಂದು Mangalore ಭಾಗದ ಏನು ಆ ಒಂದು ರಾಜಕಾಲುವೆ ಮತ್ತು ಕಾಲುವೆಗಳಿಗೆ ಸುರಿತಾ ಇರುವಂಥದ್ದು ಇದು ಸಾಕಷ್ಟು ಅನಾಹುತಕ್ಕೆ ಕಾರಣ ಆಗುವಂತೆ ಸಂಬಂಧಪಟ್ಟಂತೆ ಮಾತಾಡೋಕೆ ಪರಿಸರ ಖಾತೆ ಸಚಿವರು ಮತ್ತು ಅರಣ್ಯ ಸಚಿವರಾದಂಥ ಈಶ್ವರ್ ಖಂಡ್ರೆ ಇದ್ದಾರೆ. ಸರ್, ಅಲ್ಲಿಂದ ತ್ಯಾಜ್ಯ ಬರ್ತಾ ಇರುವಂಥದ್ದು. ಸೊ
ಯಾವುದೇ ರೀತಿಯ ತ್ಯಾಜ್ಯ ಎಲ್ಲೆಂದರಲ್ಲಿ ಇವತ್ತು ಬೀಸಾಡುವುದು, ಹಾಕುವುದು ಅದು ಕಾನೂನು ರೀತಿಯ ಅಪರಾಧವಾಗ್ತದೆ. ನೆರೆ ರಾಜ್ಯದವರು ತಂದು Tanker ಮುಖಾಂತರ ಆಗಲಿ ಬೇರೆ ಬೇರೆ ರೀತಿಯಲ್ಲಿ ತ್ಯಾಜ್ಯ ತಂದು ನಮ್ಮಲ್ಲಿ ರಾಜಕಾಲುವೆಗಳಲ್ಲಿ ಅಥವಾ ಕೆರೆಗಳಲ್ಲಿ ಅಥವಾ ಬೋರ್ವೆಲ್ಗಳು ಏನೋ ಬತ್ತು ಹೋಗಿದ್ದಂಥದ್ದು ಅದರಲ್ಲಿ ಹಾಕಿದ್ರು ಅದು ಅತ್ಯಂತ ದೊಡ್ಡ ನಮ್ಮ ಕಾಯ್ದೆ ಪ್ರಕಾರ ಅಪರಾಧ ಆಗ್ತದೆ. ನಿಮ್ಮ ಸುದ್ದಿವಾಹಿನಿ ಮುಖಾಂತರ ನನಗೆ ಮಾಹಿತಿ, republic kannada ಮುಖಾಂತರ ಮಾಹಿತಿ ನನಗೆ ಸಿಕ್ಕಿದೆ. ರಾಜ್ಯ ಮಾಲಿನ್ಯ ನಿಯಂತ್ರಣ ಮಂಡಳಿ ಅಧಿಕಾರಿಗಳಿಗೆ ಅಲ್ಲಿಗೆ ಕಳಿಸಿ ಅಲ್ಲಿದ್ದವರಿಂದ ಅದನ್ನು ಮಾಹಿತಿಯನ್ನು ಪಡೆದುಕೊಂಡು ಕಾನೂನು ರೀತಿಯ ಕ್ರಮ ಜರುಗಿಸಲಿಕ್ಕೆ ಹೇಳ್ತೀನಿ. ಅದನ್ನು ತಡೆಯುವಂಥ ಕೆಲಸ ಮಾಡ್ತೀವಿ. ಪ್ರಕೃತಿ ಪರಿಸರ ಉಳಿಸುವಂಥದ್ದು ನಮ್ಮೆಲ್ಲರ ಆದ್ಯ ಕರ್ತವ್ಯವಾಗಿದೆ. ಅದನ್ನು ಕಟ್ಟುನಿಟ್ಟಾಗಿ ಜಾರಿಗೆ ತರ್ತೀವಿ ಅನ್ನುವಂಥ ಮಾತನ್ನು ಹೇಳಲಿಕ್ಕೆ ಬಯಸ್ತೀನಿ.
ಸರ್, Netravati ಮತ್ತು ಫಲ್ಗುಣಿ ನದಿ ಕೂಡ ಸೇರ್ತಾ ಇರುವಂಥದ್ದು ಇದು ಜ
Netravati ಇರ್ಬೋದು, Phalguni ನದಿ ಇರ್ಬೋದು, ಇವೆಲ್ಲ ನದಿಗಳು ಪಶ್ಚಿಮ ಘಟ್ಟದ ಒಂದು ಪ್ರದೇಶದಲ್ಲಿ ಅತ್ಯಂತ ಅದರ ಒಂದು ದೊಡ್ಡ ಬಹುದೊಡ್ಡ ಪ್ರಕೃತಿ ಪರಿಸರಕ್ಕೆ, ಜನಜೀವನಕ್ಕೆ ಕೊಡುಗೆ ಆಗಿದೆ. ಈ ನದಿಗಳ ಒಂದು ಸ್ವಚ್ಛತೆ ಅಂದರೆ ಶುದ್ಧ ಶುದ್ಧತೆ ಕಾಪಾಡುವಂಥದ್ದು ನಮ್ಮೆಲ್ಲರ ಕರ್ತವ್ಯವಾಗಿದೆ. ಅದನ್ನು ಮಾಡುವಂಥ ರೀತಿಯಲ್ಲಿ ಅದನ್ನು ತಪಾಸಣೆ ಮಾಡಲಿಕ್ಕೆ ಹಚ್ತೇನೆ. ಮತ್ತು ಅದರಲ್ಲಿ ಯಾರಾದರೂ ತ್ಯಾಜ್ಯ ನೀರು ಬಿಡುವಂಥದ್ದಾಗಲಿ ಅಥವಾ ಕೊಳಚೆ ನೀರು ಬಿಡುವಂಥದ್ದು ಏನಾದರೂ ಮಾಡಿದರೆ ಕ್ರಮ ಕೈಗೊಂಡು ಕೈಕೊಳ್ಳಿಕ್ಕೆ ಸೂಚನೆ.
ಕಸ ತಂದು Karnataka ದ ಮಂಗಳೂರಿನಲ್ಲಿ ಸುರಿತಾ ಇದ್ದಂತಹ ರಿಪಬ್ಲಿಕ್ ಕನ್ನಡದ ವರದಿ ಏನಿತ್ತು ಆ ವಿಚಾರವಾಗಿ ಸರ್ಕಾರ ಎಚ್ಚೆತ್ತುಕೊಂಡಿದೆ. ಇದು ರಿಪಬ್ಲಿಕ್ ಕನ್ನಡದ big impact, quick impact. Republic Kannada ವರದಿಗೆ ಸರ್ಕಾರ ಎಚ್ಚೆತ್ತಿದೆ. ತ್ಯಾಜ್ಯ ವಿಲೇವಾರಿ ಬಗ್ಗೆ ತನಿಖೆ ಮಾಡೋದಕ್ಕೆ ಆದೇಶ ಕೊಡಲಾಗಿದೆ. ಅರಣ್ಯ ಇಲಾಖೆ ತನಿಖೆ ಮಾಡಬೇಕು ಅಂತ ಸರ್ಕಾರ ಆದೇಶ ಕೊಟ್ಟಿದೆ. ಇದು ರಿಪಬ್ಲಿಕ್ ಕನ್ನಡದ ಬಿಗ್ ಇಂಪ್ಯಾಕ್ಟ್. ವೀಕ್ಷಕರೇ ನೋಡಿ ಎಷ್ಟು ಕ್ವಿಕ್ ಆಗಿ ರಿಪಬ್ಲಿಕ್ ಕನ್ನಡದ ಸುದ್ದಿಗಳು ಇಂಪ್ಯಾಕ್ಟ್ ಮಾಡ್ತವೆ ಅನ್ನುವಂಥದ್ದು ರಿಪಬ್ಲಿಕ್ ಕನ್ನಡಕ್ಕೆ ಸಚಿವ ಈಶ್ವರ್ ಖಂಡ್ರೆ ಹೇಳಿಕೆ ಕೊಟ್ಟಿದ್ದಾರೆ.
Kerala ಭಾಗದಿಂದ ತ್ಯಾಜ್ಯವನ್ನು ಖಾಸಗಿ ಟ್ಯಾಂಕರ್ಗಳಲ್ಲಿ ತಗೊಬಂದು Mangalore ಭಾಗದ ಏನು ಆ ಒಂದು ರಾಜಕಾಲುವೆ ಮತ್ತು ಕಾಲುವೆಗಳಿಗೆ ಸುರಿತಾ ಇರುವಂಥದ್ದು ಇದು ಸಾಕಷ್ಟು ಅನಾಹುತಕ್ಕೆ ಕಾರಣ ಆಗುವಂತೆ ಸಂಬಂಧಪಟ್ಟಂತೆ ಮಾತಾಡೋಕೆ ಪರಿಸರ ಖಾತೆ ಸಚಿವರು ಮತ್ತು ಅರಣ್ಯ ಸಚಿವರಾದಂಥ ಈಶ್ವರ್ ಖಂಡ್ರೆ ಇದ್ದಾರೆ. ಸರ್, ಅಲ್ಲಿಂದ ತ್ಯಾಜ್ಯ ಬರ್ತಾ ಇರುವಂಥದ್ದು. ಸೊ
ಯಾವುದೇ ರೀತಿಯ ತ್ಯಾಜ್ಯ ಎಲ್ಲೆಂದರಲ್ಲಿ ಇವತ್ತು ಬೀಸಾಡುವುದು, ಹಾಕುವುದು ಅದು ಕಾನೂನು ರೀತಿಯ ಅಪರಾಧವಾಗ್ತದೆ. ನೆರೆ ರಾಜ್ಯದವರು ತಂದು Tanker ಮುಖಾಂತರ ಆಗಲಿ ಬೇರೆ ಬೇರೆ ರೀತಿಯಲ್ಲಿ ತ್ಯಾಜ್ಯ ತಂದು ನಮ್ಮಲ್ಲಿ ರಾಜಕಾಲುವೆಗಳಲ್ಲಿ ಅಥವಾ ಕೆರೆಗಳಲ್ಲಿ ಅಥವಾ ಬೋರ್ವೆಲ್ಗಳು ಏನೋ ಬತ್ತು ಹೋಗಿದ್ದಂಥದ್ದು ಅದರಲ್ಲಿ ಹಾಕಿದ್ರು ಅದು ಅತ್ಯಂತ ದೊಡ್ಡ ನಮ್ಮ ಕಾಯ್ದೆ ಪ್ರಕಾರ ಅಪರಾಧ ಆಗ್ತದೆ. ನಿಮ್ಮ ಸುದ್ದಿವಾಹಿನಿ ಮುಖಾಂತರ ನನಗೆ ಮಾಹಿತಿ, republic kannada ಮುಖಾಂತರ ಮಾಹಿತಿ ನನಗೆ ಸಿಕ್ಕಿದೆ. ರಾಜ್ಯ ಮಾಲಿನ್ಯ ನಿಯಂತ್ರಣ ಮಂಡಳಿ ಅಧಿಕಾರಿಗಳಿಗೆ ಅಲ್ಲಿಗೆ ಕಳಿಸಿ ಅಲ್ಲಿದ್ದವರಿಂದ ಅದನ್ನು ಮಾಹಿತಿಯನ್ನು ಪಡೆದುಕೊಂಡು ಕಾನೂನು ರೀತಿಯ ಕ್ರಮ ಜರುಗಿಸಲಿಕ್ಕೆ ಹೇಳ್ತೀನಿ. ಅದನ್ನು ತಡೆಯುವಂಥ ಕೆಲಸ ಮಾಡ್ತೀವಿ. ಪ್ರಕೃತಿ ಪರಿಸರ ಉಳಿಸುವಂಥದ್ದು ನಮ್ಮೆಲ್ಲರ ಆದ್ಯ ಕರ್ತವ್ಯವಾಗಿದೆ. ಅದನ್ನು ಕಟ್ಟುನಿಟ್ಟಾಗಿ ಜಾರಿಗೆ ತರ್ತೀವಿ ಅನ್ನುವಂಥ ಮಾತನ್ನು ಹೇಳಲಿಕ್ಕೆ ಬಯಸ್ತೀನಿ.
ಸರ್, Netravati ಮತ್ತು ಫಲ್ಗುಣಿ ನದಿ ಕೂಡ ಸೇರ್ತಾ ಇರುವಂತದ್ದು ಇದು ಜ
Netravati ಇರ್ಬೋದು, ಫಲ್ಗುಣಿ ನದಿ ಇರ್ಬೋದು, ಇವೆಲ್ಲ ನದಿಗಳು ಪಶ್ಚಿಮ ಘಟ್ಟದ ಒಂದು ಪ್ರದೇಶದಲ್ಲಿ ಅತ್ಯಂತ ಅದರ ಒಂದು ದೊಡ್ಡ ಬಹುದೊಡ್ಡ ಪ್ರಕೃತಿ ಪರಿಸರಕ್ಕೆ, ಜನಜೀವನಕ್ಕೆ ಕೊಡುಗೆ ಆಗಿದೆ. ಈ ನದಿಗಳ ಒಂದು ಸ್ವಚ್ಛತೆ ಅಂದರೆ ಶುದ್ಧ ಶುದ್ಧತೆ ಕಾಪಾಡುವಂಥದ್ದು ನಮ್ಮೆಲ್ಲರ ಕರ್ತವ್ಯವಾಗಿದೆ. ಅದನ್ನು ಮಾಡುವಂಥ ರೀತಿಯಲ್ಲಿ ಅದನ್ನು ತಪಾಸಣೆ ಮಾಡಲಿಕ್ಕೆ ಹಚ್ತೇನೆ. ಮತ್ತು ಅದರಲ್ಲಿ ಯಾರಾದರೂ ತ್ಯಾಜ್ಯ ನೀರು ಬಿಡುವಂಥದ್ದಾಗಲಿ ಅಥವಾ ಕೊಳಚೆ ನೀರು ಬಿಡುವಂಥದ್ದು ಏನಾದರೂ ಮಾಡಿದರೆ ಕ್ರಮ ಕೈಗೊಂಡು ಕೈಗೊಳ್ಳಲಿಕ್ಕೆ ಸೂಚನೆ.
ಕಸ ತಂದು Karnataka ದ ಮಂಗಳೂರಿನಲ್ಲಿ ಸುರಿತಾ ಇದ್ದಂತಹ ರಿಪಬ್ಲಿಕ್ ಕನ್ನಡದ ವರದಿ ಏನಿತ್ತು ಆ ವಿಚಾರವಾಗಿ ಸರ್ಕಾರ ಎಚ್ಚೆತ್ತುಕೊಂಡಿದೆ. ಇದು ರಿಪಬ್ಲಿಕ್ ಕನ್ನಡದ big impact, quick impact. Republic Kannada ವರದಿಗೆ ಸರ್ಕಾರ ಎಚ್ಚೆತ್ತಿದೆ. ತ್ಯಾಜ್ಯ ವಿಲೇವಾರಿ ಬಗ್ಗೆ ತನಿಖೆ ಮಾಡೋದಕ್ಕೆ ಆದೇಶ ಕೊಡಲಾಗಿದೆ. ಅರಣ್ಯ ಇಲಾಖೆ ತನಿಖೆ ಮಾಡಬೇಕು ಅಂತ ಸರ್ಕಾರ ಆದೇಶ ಕೊಟ್ಟಿದೆ. ಇದು ರಿಪಬ್ಲಿಕ್ ಕನ್ನಡದ ಬಿಗ್ ಇಂಪ್ಯಾಕ್ಟ್. ವೀಕ್ಷಕರೇ ನೋಡಿ ಎಷ್ಟು ಕ್ವಿಕ್ ಆಗಿ ರಿಪಬ್ಲಿಕ್ ಕನ್ನಡದ ಸುದ್ದಿಗಳು ಇಂಪ್ಯಾಕ್ಟ್ ಮಾಡ್ತವೆ ಅನ್ನುವಂಥದ್ದು ರಿಪಬ್ಲಿಕ್ ಕನ್ನಡಕ್ಕೆ ಸಚಿವ ಈಶ್ವರ್ ಖಂಡ್ರೆ ಹೇಳಿಕೆ ಕೊಟ್ಟಿದ್ದಾರೆ.
Kerala ಭಾಗದಿಂದ ತ್ಯಾಜ್ಯವನ್ನು ಖಾಸಗಿ Tanker ತಗೊಬಂದು Mangalore ಭಾಗದ ಏನು ಆ ಒಂದು ರಾಜಕಾಲುವೆ ಮತ್ತು ಕಾಲುವೆಗಳಿಗೆ ಸುರಿತಾ ಇರುವಂಥದ್ದು ಇದು ಸಾಕಷ್ಟು ಅನಾಹುತಕ್ಕೆ ಕಾರಣ ಆಗುವಂತೆ ಸಂಬಂಧಪಟ್ಟಂತೆ ಮಾತಾಡೋಕೆ ಪರಿಸರ ಖಾತೆ ಸಚಿವರು ಮತ್ತು ಅರಣ್ಯ ಸಚಿವರಾದಂಥ ಈಶ್ವರ್ ಖಂಡ್ರೆ ಇದ್ದಾರೆ. ಸರ್, ಅಲ್ಲಿಂದ ತ್ಯಾಜ್ಯ ಬರ್ತಾ ಇರುವಂಥದ್ದು. ಸೊ
ಯಾವುದೇ ರೀತಿಯ ತ್ಯಾಜ್ಯ ಎಲ್ಲೆಂದರಲ್ಲಿ ಇವತ್ತು ಬೀಸಾಡುವುದು, ಹಾಕುವುದು ಅದು ಕಾನೂನು ರೀತಿಯ ಅಪರಾಧವಾಗ್ತದೆ. ನೆರೆ ರಾಜ್ಯದವರು ತಂದು Tanker ಮುಖಾಂತರ ಆಗಲಿ ಬೇರೆ ಬೇರೆ ರೀತಿಯಲ್ಲಿ ತ್ಯಾಜ್ಯ ತಂದು ನಮ್ಮಲ್ಲಿ ರಾಜಕಾಲುವೆಗಳಲ್ಲಿ ಅಥವಾ ಕೆರೆಗಳಲ್ಲಿ ಅಥವಾ ಬೋರ್ವೆಲ್ಗಳು ಏನೋ ಬತ್ತು ಹೋಗಿದ್ದಂಥದ್ದು ಅದರಲ್ಲಿ ಹಾಕಿದ್ರು ಅದು ಅತ್ಯಂತ ದೊಡ್ಡ ನಮ್ಮ ಕಾಯ್ದೆ ಪ್ರಕಾರ ಅಪರಾಧ ಆಗ್ತದೆ. ನಿಮ್ಮ ಸುದ್ದಿವಾಹಿನಿ ಮುಖಾಂತರ ನನಗೆ ಮಾಹಿತಿ, republic kannada ಮುಖಾಂತರ ಮಾಹಿತಿ ನನಗೆ ಸಿಕ್ಕಿದೆ. ರಾಜ್ಯ ಮಾಲಿನ್ಯ ನಿಯಂತ್ರಣ ಮಂಡಳಿ ಅಧಿಕಾರಿಗಳಿಗೆ ಅಲ್ಲಿಗೆ ಕಳಿಸಿ ಅಲ್ಲಿದ್ದವರಿಂದ ಅದನ್ನು ಮಾಹಿತಿಯನ್ನು ಪಡೆದುಕೊಂಡು ಕಾನೂನು ರೀತಿಯ ಕ್ರಮ ಜರುಗಿಸಲಿಕ್ಕೆ ಹೇಳ್ತೀನಿ. ಅದನ್ನು ತಡೆಯುವಂಥ ಕೆಲಸ ಮಾಡ್ತೀವಿ. ಪ್ರಕೃತಿ ಪರಿಸರ ಉಳಿಸುವಂಥದ್ದು ನಮ್ಮೆಲ್ಲರ ಆದ್ಯ ಕರ್ತವ್ಯವಾಗಿದೆ. ಅದನ್ನು ಕಟ್ಟುನಿಟ್ಟಾಗಿ ಜಾರಿಗೆ ತರ್ತೀವಿ ಅನ್ನುವಂಥ ಮಾತನ್ನು ಹೇಳಲಿಕ್ಕೆ ಬಯಸ್ತೀನಿ.
ಸರ್, Netravati ಮತ್ತು ಫಲ್ಗುಣಿ ನದಿ ಕೂಡ ಸೇರ್ತಾ ಇರುವಂಥದ್ದು ಇದು ಜ
Netravati ಇರ್ಬೋದು, ಫಲ್ಗುಣಿ ನದಿ ಇರ್ಬೋದು, ಇವೆಲ್ಲ ನದಿಗಳು ಪಶ್ಚಿಮ ಘಟ್ಟದ ಒಂದು ಪ್ರದೇಶದಲ್ಲಿ ಅತ್ಯಂತ ಅದರ ಒಂದು ದೊಡ್ಡ ಬಹುದೊಡ್ಡ ಪ್ರಕೃತಿ ಪರಿಸರಕ್ಕೆ, ಜನಜೀವನಕ್ಕೆ ಕೊಡುಗೆ ಆಗಿದೆ. ಈ ನದಿಗಳ ಒಂದು ಸ್ವಚ್ಛತೆ ಅಂದರೆ ಶುದ್ಧ ಶುದ್ಧತೆ ಕಾಪಾಡುವಂಥದ್ದು ನಮ್ಮೆಲ್ಲರ ಕರ್ತವ್ಯವಾಗಿದೆ. ಅದನ್ನು ಮಾಡುವಂಥ ರೀತಿಯಲ್ಲಿ ಅದನ್ನು ತಪಾಸಣೆ ಮಾಡಲಿಕ್ಕೆ ಹಚ್ತೇನೆ. ಮತ್ತು ಅದರಲ್ಲಿ ಯಾರಾದರೂ ತ್ಯಾಜ್ಯ ನೀರು ಬಿಡುವಂಥದ್ದಾಗಲಿ ಅಥವಾ ಕೊಳಚೆ ನೀರು ಬಿಡುವಂಥದ್ದು ಏನಾದರೂ ಮಾಡಿದರೆ ಕ್ರಮ ಕೈಗೊಂಡು ಕೈಗೊಳ್ಳಲಿಕ್ಕೆ ಸೂಚನೆ.